ಅಲ್ರಿ, ಅಲ್ಲ ನೀವು ಅಂಗಡಿ ಯಾಕೆ ಬಂದ್ ಮಾಡಿರಿ ಅನ್ನೋದು ಅರ್ಥ ಆಗೋಲ್ದಾಗೈತಿ. ಯಾಕ ನಾವಿನ್ನ ಈಗ ಒಂದ್ ವಾರ ಆಗೈತ್ರಿ ಅಂಗಡಿ ತೆಗೆದು ಓಪನ್ ಮಾಡಿ. ಹೋಗ್ರಿ ಬಾಗಿಲು ತಕೊಂಡ್ ಕುಂದ್ರಿ. ನೀವೇನು ಹಿಂಗ್ ಮನ್ಯಾಗ ಕುತ್ಕೊಂಡ್ರಿ ಹೌದಂತಾರನ? ಮತ್ ಚಾಲು ಆತನ್ ನಿಮ್ದು?
ನೋಡ, ಮೊದ್ಲ ನಂದು ತಲೆ ಕೆಟ್ಟೈತಿ, ಮತ್ತೆ ನೀ ಏನೇನಾರ ಮಾತಾಡ ಮಾತಾಡಿ ನನ್ನ ತಲೆ ಕೆಡ್ಸಿದೆ ಅಂದ್ರ ದನಕ್ಕೆ ಹೊಡ್ದಂಗೆ ಹೊಡೆದು ಬಿಡ್ತೀನಿ ಹಕ್ಕಂಡ. ಮತ್ತಿನ್ನ ಏನ ನಿಂದು ನಿಂದು ಏನ್ ನಿಂದು ತೊಂದ್ರೆ ಏನಂತಾರ ಹೇಳ ನನಗ.
ಸಾಕು ಸುಮ್ನಿರಿ. ನಾವು ಬಂಡವಾಳ ಹಾಕಿ ಅಂಗಡಿ ಓಪನ್ ಮಾಡಿರೋದು ಮುಚ್ಕೊಂಡು ಬಾಗ್ಲು ಮುಚ್ಕೊಂಡು ಮನ್ಯಾಗ ಕುಂದ್ರಕ್ಕಲ್ಲ. ಆಮೇಲೆ ಏನ್ ಹೇಳಿದ್ರು ಮಾವರು ಕೇಳಿರಿಲ್ಲಿ ಮುಂಜಾನೆ? ಆ ಏನ್ ಹೇಳ್ಯಾರ?
ನಾ ಎಲ್ಲ ಕೇಳೀನಿ, ನನಗೆಲ್ಲ ಗೊತ್ತೈತಿ, ಸುಮ್ಮನೆ ಹೋಗು.
Ashley, look at me. Wow. Mummy, ಅಪ್ಪಾಜಿ, ನೀವು ಅಂಗಡಿಯಾಗ ಇಲ್ಲನ? ಅಯ್ಯ, ನಾನು ಅಂಗಡಿಗೆ ಹೋಗ್ಬೇಕಂದೀಗ ಮನೆಗೆ ಬಂದು ಬ್ಯಾಗ್ ಇಟ್ಟು ಕೈ ಕಾಲ್ ಮುಖ ತಕ್ಕೊಂಡು ಅಂಗಡಿಗೆ ಬಂದ್ರ ಅಂತ ಅನ್ಕೊಂಡೆ. ನೀವು ಇಲ್ಲೇ ಇದ್ರೇನ? ನಾನು ಬರ್ತೀನ ಅಂಗಡಿಗೆ? ಅಪ್ಪ, ನಾನು ಬರ್ತೀನಪ್ಪ.
ಹ್ಮ್ ಆತವ ಬರುವಂತೆ ಅಂತ ಈಗ ಹೋಗು, ಕೈ ಕಾಲು ಮುಖ ತಕೋ ಹೋಗು. ಅಂದಂಗ ಪಾಟಿಗೆ ಚೀಲಲ್ಲಿ ಐತಿ.
ಕಟ್ಟಿ ಮ್ಯಾಗ ಇಟ್ಟಿನಿ. ನಂದು ಇವತ್ತು ಹೋಮ್ವರ್ಕ್ ಕೊಟ್ಟಾರ. ಆ, ಒಂದು ಎರಡು ಅ, ಅ, ಇ, ಆಮೇಲೆ ಎ ಬಿ ಸಿ ಡಿ ಬರ್ಕೊಂಡ್ ಬರ್ಬೇಕಂತ ಅಲ್ಲೇ ಇಟ್ಟಿನಿ ಹೊರಗೆ ಅಂಗಡಿ ಕಟ್ಟಿ ಮ್ಯಾಗ. ಆ, ಈಗ ಚಿಕ್ಕಮ್ಮ ಬಂದು ನಂಗೆ ಹೋಮ್ವರ್ಕ್ ಮಾಡಿಸ್ತಾರೆ.
ಯಾರ್ ಚಿಕ್ಕಮ್ಮ? ಯಾವೇ ಚಿಕ್ಕಮ್ಮ ಮಾಡಿಸ್ತಾಳ? ಏನಿಲ್ಲ, ನಾ ಮಾಡಿಸ್ತೀನಿ ಹೋಮ್ವರ್ಕ್. ತಗೋ ತಗೊಂಬಾ, ಇಲ್ಲೇ ಬಾ. ಕಟ್ಟಿ ಮ್ಯಾಗ ಏನು ಹೋಮ್ವರ್ಕ್ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ನಿಮ್ಮಪ್ಪ ಅಂಗಡಿ ಮಾಡ ಅಂಗಡಿ ಬಂದ್ ಮಾಡ್ಕೊಂಡು ಮನ್ಯಾಗ ಕುಂತಾನ. ನಂದು ಏನು ಕೆಲಸ ಇಲ್ಲ ಬಗಸಿಲ್ಲ. ಮರ್ಯಾದಿಂದ ಹೋಗಿ ತಗೊಂಬಾ ಇಲ್ಲಿ, ನಾನೆಲ್ಲ ಕುತ್ಕೊಂಡು ಹೋಮ್ವರ್ಕ್ ಮಾಡಿಸ್ತೀನಿ.
ಆ, ಯಾಕ ನಂಗೆ ನೀ ಮಾಡ್ಸೋದ್ ಬ್ಯಾಡ, ನಂಗೆಲ್ಲ ಚಿಕ್ಕಮ್ಮ ಮಾಡಿಸ್ತಾರ, ನೀನು ಹೋಗ ಅಂಗಡಿಗೆ.
ಪುಟ್ಟಕ್ಕ, ಒಮ್ಮೆ ಹೇಳಿದ್ರ ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕು. ಹಗ್ಲ ಮಗ್ಲನ ಹೇಳುದಿಲ್ಲ. ಸಣ್ಣ ಕೆಲ್ ನೀನು. ಇನ್ ಮ್ಯಾಗ ನೀನು ಕೆಲಸ, ನೀನು ಹೋಮ್ವರ್ಕು ನೀ ಮಾಡ್ಕೊಳದ್ ಕಲಿ.
ಐ ಚಿಕ್ಕಮ್ಮ
ಬಂದ ಸಾಲಿಂದ?
ಹ್ಮ್ ಚಿಕ್ಕಮ್ಮ, ಈಗ ಬಂದೆ. ಆ, ಬರ್ರಿ, ನಂಗೆ ಹೋಮ್ವರ್ಕ್ ಮಾಡಿಸ್ರಿ. ನಂಗೆ ಒಂದಿಷ್ಟು ಹಾಲು ಹಾಕೊಡ್ರಿ ಚಿಕ್ಕಮ್ಮ. ಹಾಲು ಕುಡ್ದು ಹ್ಮ್, ಕೈ ಕಾಲು ಮುಖ ತಕ್ಕೊಳ್ಳ, ನಂಗೆ ಹಸಿವು ಆಗ್ಬಿಟ್ಟೈತಿ. ಹಾಲು ಕುಡಿದ್ಮೇಲೆ ತಕ್ಕೋತೀನಿ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ.
ಏನಂದಿಲ್ಲ ನಾನು ನಿನಗ? ಯಾ ಚಿಕ್ಕಮ್ಮನೂ ಇಲ್ಲ, ಯಾ ದೊಡ್ಡಮ್ಮನೂ ಇಲ್ಲ. ಬಾಯಿ ಮುಚ್ಕೊಂಡು ಕೈಕಾಲು ಮುಖ ತಕ್ಕೊಂಬಾ, ಹಾಲು ಹಾಕೊಂಡ್ ಬರ್ತೀನಿ. ಹಾಲು ಕುಡ್ಕೊಂತ ಹೋಮ್ವರ್ಕ್ ಮಾಡುವಂತೆ ಅಂತ. ಇನ್ನ ಮ್ಯಾಗ ಇಷ್ಟ, ನಾನು ಕರೆಕ್ಟ್ ಬರ್ತೀನಿ ಸಾಲಿಗೆ. ನೀ ಸಾಲಿಗೆ ಬಿಟ್ಟು ಮನೆಗೆ ಬರತ್ಲಿಗೆ ನಾ ಬರ್ತೀನಿ. ಬಂದು ಚಂದಾಗ ಹೋಮ್ವರ್ಕ್ ಮಾಡ್ಸಿಟ್ಟು ನಾ ಹೋಗ್ತೀನಿ. ಏನ?
ನಂಗೆ ಬೇಡ ನೀವು ಹೋಮ್ವರ್ಕ್ ಮಾಡ್ದದು. ನೀ ತಪ್ಪು ತಪ್ಪು ಮಾಡಿಸ್ತಿದ್ದಿ. ಟೂ ಪ್ಲಸ್ ಟೂ ಫೈವ್ ಅಂತ ಬರ್ಸಿದ್ದಿ ನೀನು, ಫೋರ್ ಅಂತ ಬರ್ಸೋ ಬದಲು. ನಾನು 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 ನಮ್ಮ ನಮ್ಮ ಮ್ಯಾಮ್ ಜೊತೆ ಬೈಸ್ಕೊಂಡಿನಿ ನಾನು. ನಿಂಗೆ ಬರಲ್ಲ ಲೆಕ್ಕ, ನಂಗ ಚಿಕ್ಕಮ್ಮನೇ ಮಾಡಿಸ್ಲಿ.
ಪುಟ್ಟಕ್ಕ, ಇನ್ಮೇಲೆ ನಿಮ್ಮ ಮಮ್ಮಿನ ಮಾಡಿಸ್ತಾಳ. ಹ್ಮ್
ಚಿಕ್ಕಮ್ಮ ಯಾಕೆ ಹೋದ್ರಿ ನೀವು? ಚಿಕ್ಕಮ್ಮ ಅವ್ವ
ಬಾಯ್ ಮುಚ್ಚಾಕ. ಅವ್ವ ಅಂತವ್ವ ಚಂದಗ ಮಮ್ಮಿ ಅಂತ ಹೇಳಿ ಕರಿ ಅಂತಂದು ಹೇಳಿ ಕಲಿಸ್ಕೊಟ್ಟಿನಿಲ್ಲ, ಮತ್ತ ಅವ್ವ ಅವ್ವ ಅಂತ ನಿಂದಿರ್ತಾರ. ನಡಿ ಸಾಕ, ಕೈಕಾಲ್ ಮುಖ ತಕೊಂಬಾ.
ನೋಡವ್ವ ಸಂಗೀತ, ಆಕಿ ಸಣ್ಣ ಹುಡುಗದಳ. ಆಕಿ ಮನಸ್ನ್ಯಾಗನು ನಿನ್ ತಲ್ಯಾಗಿರೋ ವಿಷ ಬೀಜನ ಬಿತ್ತಕ್ ಹೋಗ್ಬೇಡ ತಲ್ಯಾಗ. ಆಕಿಗೆ ಎಲ್ಲಾರು ಒಂದ ಅನ್ಕೊಂಡು ಎಲ್ಲಾರ ಜೊತೆಗೆ ಆಡ್ಕೊಂತ ನೋಡ್ಕೊಂತ ಓದ್ಕೊಂತ ಐತದ, ಬಿಟ್ಬಿಡು.
ಮಾವಾರ, ನಂಗೆ ಗೊತ್ತೈತ್ರಿ ನನ್ನ ಮಗಳನ್ನ ಹೆಂಗ್ ಬೆಳೆಸ್ಬೇಕನ್ನೋದು ನಾ ಬೆಳೆಸ್ತೀನಿ.
ಹ್ಮ್ ಅನುಭವಿಸ್ತೀರಿ ನೀವು. ಮಾಡಿದ್ ನೀವು ಅನುಭವಿಸೋವರೆಗೂ ನಿಮಗೆ ಬುದ್ಧಿ ಬರುದಿಲ್ಲ.
ರೀ
ಹಾ ಬಂದೆ. ಏನಾತ, ಎದಕ್ ಕರ್ದಿ?
ಏನಾತಂದ್ರ ಗ್ಯಾಸ್ ತೊಗೊಂಬರಂಬರಿ ಕೊಪ್ಪಳಕ್ಕೆ ಹೋಗಿ. ಮತ್ತೇನು ಊಟ ಏನ್ ಮಾಡ್ತೀರಿ?
ರೊಕ್ಕ ಎಲ್ಲದವ್ ನಿನಗ ಗ್ಯಾಸ್ ತಗೊಂಬರಕ? ಹಂಗ ಬಾ ಅಂದ್ರ?
ನೋಡ್ರಿ, ಅದೇನ ಇನ್ಸ್ಟಾಲ್ಮೆಂಟ್ ಕೊಡ್ತಾರಂತ, ತಿಂಗಳ ತಿಂಗಳ ಇಷ್ಟು ಕಂತಂತ ಕಟ್ಟೋದಿರುತ್ತಂತ, ಅದನ್ನ ಮಾಡಿಸ್ಕೊಂಡ್ ತಗೊಂಬರೋಣ. ಅಬ್ಬಬ್ಬ ಅಂದ್ರೆ ಒಂದು ಗ್ಯಾಸ್ ಸ್ಟವ್ ಎಷ್ಟು ಇರುತ್ತೆ ರೀ? ಮೂರು ಸಾವಿರ ಎರಡು ಸಾವಿರ ಇರುತ್ತಾ? ಒಂದ್ ಎರಡು ಮೂರ್ದು ಕ ಎಷ್ಟು ಕಂತಾಗತ್ತಾ ಏನು ನೋಡ್ಕೊಂಡು ತಗೊಂಬರಂ ಬರ್ರಿ.
ಏ ಬೇಡ, ಈಗ ಭಾಳ ಮೈಮ್ಯಾಗ ವಜ್ಜೆದವು ಸಾಲ ಬ್ಯಾಡ ತಗೋ. ಹ್ಮ್, ಈ ಕಟ್ಟಿಗೆ ಅಂಕರು ಸಿಗ್ತಾವಲ್ಲ, ಹಿಂದ್ ಹಿತ್ತಲ್ದಾಗ ಹಚ್ಚಿ ಒಲಿ ಹಚ್ಚಿ ಅಡ್ಗಿ ಮಾಡ, ಗ್ಯಾಸ್ ಇರ್ತಾ ಇರ್ತಾ ತಗೊಳಣಂತ.
ಅವ್ವ ಅವ್ವ ಯವ್ವ ಬೇ.
ಪುಟ್ಟಕ್ಕ ಏನು?
ಯಾಕೆ ನಾನು ಚಿಕ್ಕಮ್ಮನ ಜೊತೆಗೆ ಮಾತಾಡಬಾರ್ದು ಹೇಳು? ಎದಕ್ ಮಾತಾಡ್ಬೇಡ ಅಂತ ಕರ್ಕೊಂಡ್ ಬನ್ನಿ ನಂಗ. ನಾನು ಚಿಕ್ಕಮ್ಮನ ಜೊತೆಗೆ ಹೋಮ್ವರ್ಕ್ ಮಾಡಿಸ್ಕೊತೀನಿ.
ಒಟ್ಟು ನಮ್ಮರ್ನರ ನನಗೆ ಯಾರೂ ಸಪೋರ್ಟಿಗಿಲ್ಲ. ಇದು ಒಂದು, ಇವರೊಬ್ರು. ಈಗ ಹೋಗಾಗ ಆಟ ಆಡ್ ಹೋಗು, ನಾ ಎಲ್ಲ ಕರಿತೀನಂತ, ನಿಮ್ಮ ಚಿಕ್ಕಮ್ಮನ ಹೋಮ್ವರ್ಕ್ ಮಾಡಿಸ್ತಾ ಅಂತ ಮಾಡ್ಸ್ಕೊಂತ. ಈಗ ಹೋಗಿ ಆಟ ಆಡು.
ಹ್ಮ್ ಚಿಕ್ಕಮ್ಮ ಬೈತಾರ, ಫಸ್ಟ್ ಹೋಮ್ವರ್ಕ್ ಮಾಡ್ಬಿಡು ಆಮೇಲೆ ಆಟಾಡಕ್ ಹೋಗು ಅಂತ ಬೈತಾರ. ನಾ ಹೋಮ್ವರ್ಕ್ ಮಾಡ್ತೀನಿ ಫಸ್ಟ್.
ಚರ್ಮನ ಸುಲಿತೀನಿ ನಿಂದು, ಸುಮ್ಮನೆ ಆಟ ಆಡ್ ಹೋಗು. ಚಿಕ್ಕಮ್ಮ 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 ಅಂತ ಹೇಳಿ ಆಕೆ ಹಡ್ದಿದ್ರಿ ನೀ ಏಟಿತ್ತ ಏನ ನಿನ್ನ.
ಓ ಸುರೇಶ, ಓ ರಾಜಶೇಖರ, ಬಾ ಬಾ. ಯಾಕ್ರಿ ಅತ್ತಿಗೆ ಮರ ಗೊತ್ತ ಸಿಗ್ಲಿಲ್ಲನ್ರಿ?
ಇಲ್ಲ ಇಲ್ರಿ, ಹೆಂಗ್ ಗೊತ್ತ ಸಿಕ್ತ. ಆರಾಮದೀರಿ ಅಣ್ಣಾರ?
ಏನಪ್ಪಾ ರಾಜಶೇಖರ, ಏನ್ ಊರ್ ಬಿಟ್ಟು ಬೆಂಗಳೂರು ಸೇರಿ ಗೊತ್ತ ಸಿಗ್ಲಾರ್ದಂಗ ಆಗ್ಬಿಟ್ಟಿಯಲ್ಲ. ಏ ಏನು ಒಂದಿಡ್ದು ಅಪ್ಪ ಗಿನಿ, ನೀನೇನ್ ಹಂಗಂತೀಯಲ್ಲ. ಮತ್ತೆ ಎಲ್ಲ ಆರಾಮಲ್ಲ ಮನ್ಯಾಗ? ಹಾ ಹಾ ನಾವೆಲ್ಲ ಆರಾಮ್. ನೀ ಆರಾಮ? ನಿಮ್ಮ ವೈಫು? ಹಾ ಹಾ ಎಲ್ಲ ವೈಫು ಆರಾಮದಾರ. ಹಾ.
ಬರ್ರಿ ಅಣ್ಣಾರ, ಒಳಗೊಂಬರ್ರಿ.
ಇಲ್ರಿ ಅತ್ತಿಗೆ ಮರ, ನಂದು ಒಂದು ಈಟ್ ಕೆಲಸ ಐತಿ, ನಾನು ಹೊಂಟೀನಿ. ಆ, ಏನಪ್ಪ ಒಂದಿಟ್ಟು ಫ್ರೀ ಅದಿಯೇನು? ಹಂಗ ಸರ್ಕಲ್ವರೆಗೂ ನಡ್ಕೊಂಡು ಹೋಗ್ಬರಂಬ, ಒಂದ್ ಚಾ ಕುಡ್ಕೊಂಬರೋಣಂತ. ಒಂದಿಟ್ ನಿನ್ ಜೊತೆ ಮಾತಾಡ್ಬೇಕು. ಹೌದಾ, ಫ್ರೀನ ಅದಿ ನಡಿ. ನಾನು ಹೊಸದಾಗಿ ಅಂಗಡಿ ತೆಗ್ದಿನಪ್ಪ, ಕಿರಾಣಿ ಅಂಗಡಿ ತೆಗ್ದೀನಿ. ಇಲ್ಲೇ ಮೇನ್ ಬಜಾರ್ಕ ಐತಿ, ನಮ್ದು ಬಸ್ ಸ್ಟ್ಯಾಂಡ್ ಐತಲ್ಲ, ಬಸ್ ಸ್ಟ್ಯಾಂಡ್ ಬಾಜುನ. ಆ, ವ್ಯಾಪಾರ ಏನ್ ಚಲೋ ಐತಿ. ಅಯ್ಯ ಚಲೋ ಆತಲ್ಲ, ಬಾ ಚಲೋ ಖುಷಿ ವಿಚಾರ ಹೇಳದಿ, ಚಲೋ ಆತ್ ಚಲೋ ಆತ. ಯಾರಿದ್ದೀರಾ ಮನೆಯೊಳಗೆ? ಯಾರಿದ್ದೀರಮ್ಮ?
ಯಾರದು? ಓ, ಸರ ಬರ್ರಿ ಸರ, ಒಳ ಬರ್ರಿ.
ಹಾ, ನಾ ಒಳಗೆ ಬರಕ್ ಬಂದಿಲ್ಲಮ್ಮ. ಇಲ್ಲಿ ಸೋಮಣ್ಣ ಅಂದ್ರ?
ಅವರು ನಮ್ಮ ಮಾವಾರ್ ಸರ, ಅಂದ್ರ ಆ, ನಮ್ಮ ಯಜಮಾನ್ರ ಅಣ್ಣಾರ್ ಸರ. ಯಾಕೆ ಸರ, ಏನಾರು ಕೆಲಸ ಇತ್ತನ್ ಸರ?
ಅವ್ರ ಮನ್ಯಾಗ ಅದಾರ ನಮ್ಮ?
ಹ್ಞೂ ಹ್ಞೂ ಸರ, ಅದಾರ ಸರ.
ಹ್ಮ್, ಕರೀರಿ ಒಂದ್ ಸ್ವಲ್ಪ.
ಹ್ಞೂ, ಕರಿತೀನಿ ಸರ. ಅಕ್ಕ, ಅಕ್ಕ, ರೇಖಕ್ಕ, ಆ, ಈ ಈ ಪೊ- ಪೊಲೀಸರು ಅಕ್ಕ, ಮ್, ಪೊಲೀಸರು ಮಾವಾರನ್ನ ಕರೆಯಕತ್ತಾರ. ಯಾರು? ನಮ್ಮ ಮನೆಯವ್ರನ್ನ? ಹ್ಞೂ.
ಏನಾತ್ರಿ ಅಕ್ಕ? ಹ್ಮ್, ಸೋಮಣ್ಣ ನೀವೇನ್ರಿ? ಹ್ಞೂ ಸರ್, ಸೋಮಣ್ಣ ನಾನು. ಯಾಕೆ ಸರ್, ಏನಾತು? ಹ್ಮ್, ಒಂದ್ ನಿಮಿಷ. ಸಿದ್ದಣ್ಣ ಯಾರು?
ಸರ, ಅವ್ರು ನಮ್ಮ ಯಜಮಾನ್ರಿ. ಯಾಕೆ ಸರ?
ಅವ್ರನ್ನೂ ಒಂದ್ ಸ್ವಲ್ಪ ಕರೀರಮ್ಮ, ನಿಮ್ಮ ಮನೆಯವ್ರನ್ನು.
ರೀ ರೀ.
ಪೊಲೀಸ್ ಯಾಕೆ ಬಂದರ? ಏನಾತ್ ಸರ?
ಶಂಕರವ್ವ ಯಾರ್ರಿ?
ಅವರು ನಮ್ಮ ಅತ್ತಿಯರ್ ಸರ, ನಮ್ಮ ಮನೆಯವ್ರ ತಾಯಿ.
ಏನು, ನಿಮ್ಮ ಯಜಮಾನ್ರ ತಾಯಿಯ? ಹ್ಮ್, ನೋಡ್ರಮ್ಮ, ಅದೇನೋ ಗೊತ್ತಿಲ್ಲ, ಈಗ ಶಂಕರವ್ವ ಅನ್ನೋರು ಕಂಪ್ಲೇಂಟ್ ಕೊಟ್ಟಾರ. ಅವ್ರು ಸಿದ್ದಣ್ಣ ಮತ್ತು ಸೋಮಣ್ಣ ಅನ್ನೋರು ನನಗೆ ಹೊಡೆದು ಬಡ್ದು ಮನೆಯಿಂದ ಹೊರಗೆ ಹಾಕ್ಯಾರ, ನನ್ನ ಆಸ್ತಿ ಕಸ್ಕೊಳಕ್ ಟ್ರೈ ಮಾಡಕತ್ತಾರ ಅಂತ ಹೇಳಿ ಪೊಲೀಸ್ ಸ್ಟೇಷನಿಗೆ ಬಂದು ನಂಗೆ ರಕ್ಷಣೆ ಕೊಡ್ರಿ ಅಂತ ಪೊಲೀಸ್ ಸ್ಟೇಷನಿಗೆ ಕೂತಾರ. ಆ, ಇವಿಬ್ರು ಸೋಮಣ್ಣ ಮತ್ತು ಸಿದ್ದಣ್ಣರು ಪೊಲೀಸ್ ಸ್ಟೇಷನಿಗೆ ಬರ್ಬೇಕಾಗತ್ತೆ.
ಏನು ಹೇಳಕತ್ತೀರಿ ಸರ? ನಮ್ಮ ಅತ್ತಿಯರು ಅವ್ರ ಮಕ್ಕಳ ಮೇಲೆ ಕಂಪ್ಲೇಂಟ್ ಕೊಟ್ಟಾರ್ರಿ?
ಹ್ಞೂನಮ್ಮ, ನಿಜವಾಗ್ಲೂ ಹೇಳಕತ್ತೀನಿ. ಹ್ಞೂ, ಬನ್ರಪ್ಪ, ಪೊಲೀಸ್ ಸ್ಟೇಷನಾಗ ಮಾತಾಡಬೇಕು, ಬರ್ರಿ ಹೋಗೋಣ.
ಸರ, ಅವ್ರು ಯಾಕ?
ನೋಡಮ್ಮ, ನಮ್ಮ ಕೆಲಸ ಮಾಡಕ್ ನಮ್ಗೆ ಬಿಡ್ರಿ. ನಾವೀಗ ಕಂಪ್ಲೇಂಟ್ ತಗೊಂಡಿಲ್ಲ. ಅದು ಈಗ ಅದು ಸಹಜ. ಈಗ ಮನೆ ಅಂದ್ಮ್ಯಾಗ ತಾಯಿ ಮಕ್ಳು ಜಗಳ ಬರುತ್ತಾ, ತಂದೆ ಮಕ್ಳು ಜಗಳ ಬರುತ್ತಾ, ಗಂಡ ಹೆಂಡತಿ ಜಗಳ ಬರುತ್ತಾ. ಅವನ್ನೆಲ್ಲಾನು ನಾವು ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ಮಾಡಿ ದೊಡ್ಡ ಮಾಡಲ್ಲ, ಹಳ್ಳ್ಯಾಗೆಲ್ಲ ಅವು ನಡೆಯಲ್ಲ. ಕುತ್ಕೊಂಡು ಮಾತಾಡ್ತೀವಿ, ದಯವಿಟ್ಟು ಬರಲಿ. ನೀವು ತಲೆ ಕೆಡ್ಸ್ಕೊಬೇಡ್ರಿ, ಏನೂ ಆಗಲ್ಲ. ಆ, ರೇಖಾ, ನಾವು ಹೋಗಿ ಬರ್ತೀವಿ, ಮನ್ಯಾಗಿರು, ಹುಡುಗರ ಕಡೆ ಸ್ವಲ್ಪ ಗಮನ ಕೊಡು.
ಶೋಭಾ, ಮೊದ್ಲ ಚೋಟ್ಯಾಗ ಆರಾಮಿಲ್ಲ, ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊ ಅವನ್ನ.
ಅಲ್ರಿ, ಅವ್ನ ದವಾಖಾನಿಗೆ ಕರ್ಕೊಂಡು ಹೋಗೋಣ ಅಂದಿದ್ರಿ.
ಹ್ಞೂ ಹ್ಞೂ ಹೋಗೋಣಂತ. ಅದೇನಂತಲ್ಲಿ ಕೇಳ್ಕೊಂಡು ಬಂದ್ಬಿಡ್ತೀನಿ. ಅಲ್ಲಿವರೆಗೂ ಒಂದು ಸ್ವಲ್ಪ ತಣ್ಣೀರು ಪಟ್ಟಿ ಹಾಕು, ಆಮೇಲೆ ಒಂದಿಷ್ಟು ಏನಾರ ಕಷಾಯ ಗಿಷಾಯ ಮಾಡಿಕೊಡು, ಕುಡೀಲಿ. ಹಾಂ, ನಾವು ಬರ್ಲ್ಯಾ?
ನಡ್ರಿ ನಡ್ರಿ, ನಮ್ಗೆ ಹೊತ್ತಾಗತ್ತ.
ಮನೆ ಕಡೆ ಹುಷಾರು ನೋಡು. ಪ್ರವೀಣ ಬಂದಂದ್ರೆ ಹೇಳು, ಅಪ್ಪ ಬಂದಂದ್ರು ಹೇಳು, ನಾ ಹೋಗಿ ಬರ್ತೀನಿ.
ಹ್ಞೂ, ಆತು.
ಯಾಕವ ಹಿಂಗ್ ನಿಂತೀರಿಬ್ರು? ಆಮೇಲೆ ಪೊಲೀಸರು ವ್ಯಾನ್ ಏನದ, ಯಾಕೆ ಬಂದಿದ್ರು ಪೊಲೀಸರು?
ಅಪ್ಪ, ಏನದು ಪೊಲೀಸ್ ವ್ಯಾನ್ ಯಾಕೆ ನಮ್ಮ ಮನೆ ಕಡೆ ಬಂದಿತ್ತು? ಆಮೇಲೆ ನೀವ್ಯಾಕಿಬ್ರು ಇಷ್ಟು ಗಾಬರಿಗಿರಿ? ಅವು ಎಲ್ಲದಳ?
ಪ್ರವೀಣ, ಅತ್ತಿಯರು ಸೋಮಣ್ಣರ ಮೇಲೆ ಮತ್ತು ನಿಮ್ಮ ಯಾಣೆ ಅಣ್ಣನ ಮೇಲೆ ಪೊಲೀಸ್ ಸ್ಟೇಷನಿಗೂ ಕಂಪ್ಲೇಂಟ್ ಕೊಟ್ಟಾರ. ಅದಕ್ಕೆ ಪೊಲೀಸರು ಬಂದು ಇಬ್ಬರನ್ನೂ ಕರ್ಕೊಂಡು ಹೋದ್ರು.
ಏನು ಹೇಳಕತ್ತೀರಿ ಅತ್ತಿಗೆಮ್ಮ?
ಖರೆ, ಈಗ ಪೊಲೀಸ್ ವ್ಯಾನ್ ಬಂದಿದ್ದ ಅದಕ್ಕನ. ಪ್ರವೀಣ, ನಂಗೆ ಭಾಳ ಭಯ ಆಕತ್ತಪ್ಪ. ಅದೇನು ಒಂಚೂರು ನೋಡು.
ಈ ಲೆವೆಲ್ಗಳಲ್ಲ ನಿಮ್ಮ ಅತ್ತಿ ಆ ಕ- ಮಕ್ಕಳ ಮೇಲೆ, ತಾನು ಹಡ್ದಿರೋ ಮಕ್ಕಳ ಮೇಲೇನ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕಷ್ಟಕ್ಕೆ ಸೊಕ್ಕ ಬಂತನ? ಆತು, ಮಾಡ್ತೀನಿ, ಇದಕ್ಕೆ ಮಾಡ್ತೀನಿ. ನೀವೇನು ಹೆದರ್ಬೇಡ್ರವ ಇಬ್ರು, ನಾನು ಹೋಗಿ ಬಿಡಿಸ್ಕೊಂಡ್ ಕರ್ಕೊಂಬರ್ತೀನಿ.
ಅಪ್ಪ ತಡ್ರಿ, ನಾನು ಬರ್ತೀನಿ, ಇಬ್ಬರು ಹೋಗೋಣಂತ ಬರ್ರಿ. ಅತ್ತಿಗೆಮ್ಮ, ನೀವೇನು ಹೆದರ್ಬೇಡ್ರಿ, ನಾನೆಲ್ಲ ಕರ್ಕೊಂಬರ್ತೀನಿ.
ನಾವು ಬರದ ಈಗ ದಮ್ದಣೆ ಬಂದೀವಪ್ಪ ಪ್ರವೀಣ ಮನೆಗೆ. ಯಾಕೆ ಅತ್ತಿಯರು ಇಷ್ಟು ನಮ್ಮ ಮೇಲೆ? ನನಗಂಕರ ಅರ್ಥನ ಆಗೋಲ್ದಪ್ಪ.
ನ್- ನೀವು ಗಾಬರಿ ಆಗ್ಬಿಡ್ರಿ ಅತ್ತಿಗೆಮ್ಮ, ಅದೇನು ನಾನು ನೋಡ್ತೀನಿ, ಅದೇನು ನಾನು ನೋಡ್ತೀನಿ. ಅಪ್ಪ ಬರ್ರಿ ಹೋಗೋಣ.
ಪ್ರವೀಣ, ಪ್ರವೀಣ, ತಡಿ, ನಾನು ಬರ್ತೀನಿ ಮನೆಗೆ, ನಾನು ಬರ್ತೀನಿ ತಡಿ.